ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗೂ ಜೀರ್ಣಕ್ರಿಯೆಗೂ ಯಾವ ರೀತಿ ಸಂಬಂಧ ಇದೆ?
ಇನ್ಕ್ಯೂರಬಲ್ ಡಿಸೀಸ್, ಅದನ್ನ ಕ್ರಾನಿಕ್ ಡಿಸೀಸ್ ಅಂತೀವಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದವ್ರನ್ನ ಪ್ರಪಂಚದಲ್ಲಿ ಎಲ್ಲಕ್ಕೂ ಒಂದೊಂದು ವಿಜ್ಞಾನ, ಒಂದೊಂದು ಇನ್ವೆನ್ಷನ್ಸ್ ಇದೆ. ಇದಕ್ಕೆ ಇದುವರೆಗೂ ಏನು ಮಾಡೋಕ್ಕಾಗಿಲ್ಲ.
ಕಾರಣ ಏನ, ಅಷ್ಟು ಘೋರವಾಗಿರುತ್ತಾ ಅಥವಾ ಹೇಗೆ?
ಎಪ್ಪತ್ತೆಂಟು ಎಂಬತ್ತು ಕೆ ಜಿ ಇದ್ದವರು ಮೂವತ್ತೆರಡು ಕೆ ಜಿನ ಮೂವತ್ತು ಕೆ ಜಿನ ಆಗಿದ್ರು.
ಹ್ಮ್
ಪ್ಯಾಂಟನ್ನ ಲುಂಗಿ ಕಟ್ಕೊಂಡಂಗೆ ಬಂದಿದ್ರು. ಕ್ರಾನಿಕ್ ಪೇನ್ ಇತ್ತು.
ಒಂಥರ ಭಾರವಾಗಿರುತ್ತಾ ಹೊಟ್ಟೆ?
ಕ್ರಾನಿಕ್ ಬ್ಲೋಟಿಂಗ್ ಅವಲ್ ಇರಲ್ಲ, ಪೇನ್, ಬ್ಯಾಕ್ ಪೇನ್ ಇರುತ್ತೆ, ಹೊಟ್ಟೆ ನೋವು ಇರ್ತೈತೆ, ಏನ್ ತಿಂದ್ರು ವಾಮಿಟ್ ಆಗ್ತದೆ, ಏನ್ ತಿಂದ್ರು ಡೈಜೆಷನ್ ಆಗಲ್ಲ, ನರಳಬೇಕಾಗ್ತೈತೆ ಇದು.
ಹ್ಮ್ ಪೇನ್ ಜಾಸ್ತಿ. ಹ್ಮ್ ಹ್ಮ್
ಆ ನರಳದ್ದು
ಸಾಕಷ್ಟು ನೋವಿದೆ, ಸಾಕಷ್ಟು ಪೇನ್ ಇದೆ ಅಂತ ಅನ್ಕೋತಾರೆ. ಪ್ಯಾನ್ಕ್ರಿಯಾಟೈಟಿಸ್ ಇದೆ ಅಂತ ಹೇಳಿ ಗೆಸ್ ಮಾಡ್ಬೋದು ಅಥವಾ ಹೆಂಗ್ ಕಂಡು ಹಿಡ್ಕೊಳಕ್ ಸಾಧ್ಯ?
ನೀವ್ ಹೇಳಿದೆಲ್ಲ ಸಿಂಪ್ಟಮ್ಸ್.
ಹ್ಮ್
ಮತ್ತೆ ಕ್ರಾನಿಕ್ ಹೊಟ್ಟೆ ನೋವಿತ್ತು ಅಂದ್ರೆ ಅದು ಬಿಡೋದೇ ಇಲ್ಲ. ಒಂದ್ಸರಿ ಬಂತು ಅಂದ್ರೆ ಅಳ್ತಾ ಇರ್ಬೇಕು, live with the pain.
ನಮಸ್ಕಾರ, NAMASTE BHARAT DIGITAL ಟಿವಿಯ ಎಲ್ಲ ವೀಕ್ಷಕರಿಗೆ ಸಮಥಿಂಗ್ ಸ್ಪೆಷಲ್ ಈ ಒಂದು ಸ್ಪೆಷಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸಹಿತ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ಒಂದು ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಇವರು I A S ಅಧಿಕಾರಿಗಳಾಗಿದ್ದವರು, ಅದಾದ ನಂತರ ರಿಟೈರ್ಮೆಂಟ್ ಆದ್ಮೇಲೆ ಹೊಸ ಕ್ಷೇತ್ರಕ್ಕೆ ಬಂದಂಥದ್ದು, ಜೊತೆಗೆ ಹೊಸ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು ಅದು ಹೆಲ್ತ್ ಇಂಡಸ್ಟ್ರಿಯಲ್ಲಿ. ಹೆಲ್ತ್ ಇಂಡಸ್ಟ್ರಿಯಲ್ಲಿ ವಿಶೇಷವಾಗಿ ಅವರು ಆಯ್ಕೆ ಮಾಡಿಕೊಂಡಿದ್ದು ಆಯುರ್ವೇದ ಕ್ಷೇತ್ರದಲ್ಲಿ. ಆಯುರ್ವೇದದ ಮೂಲಕ miracledrinks ನಿಯೋ ಆಯುರ್ವೇದ ಅಂತೇಳಿ ಒಂದು ಹೊಸ ಆವಿಷ್ಕಾರವನ್ನ ಸೃಷ್ಟಿ ಮಾಡಿ ಇಡೀ ಸಮಾಜಕ್ಕೆ ತಮ್ಮ ಔಷಧಿಗಳ ಮೂಲಕ ಆರೋಗ್ಯಕರವಾಗಿರುವಂತಹ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ miracledrinks ಅನ್ನ ಒಂದು ಇವರು ಸೃಷ್ಟಿ ಮಾಡಿದ್ದಾರೆ. ಆ ಸೃಷ್ಟಿಕರ್ತರು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅದು ಡಾಕ್ಟರ್ ಎಸ್ ಎಂ ರಾಜು ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಇವತ್ತಿನ ದಿವಸ ನಾವು ಮಾತನಾಡೋಣ ಹಲವಾರು ಕಾಯಿಲೆಗಳ ಬಗ್ಗೆ ತಾವು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಜೊತೆಗೆ ಅದ್ಭುತವಾಗಿರುವಂತಹ ಸ್ಪಂದನೆ, ಜೊತೆಗೆ ತಮ್ಮ ಮಾತಿಗೆ ಸಾಕಷ್ಟು ಜನ ಫ್ಯಾನ್ಸ್ಗಳಂತೂ ಕ್ರಿಯೇಟ್ ಆಗಿದ್ದಾರೆ. ಆ ರಾಜು ಸರ್ ಅವರ ಮಾತುಗಳನ್ನ ಕೇಳಬೇಕು, ಮಾತಲ್ಲೇ ಏನೋ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ. ಇದರ ಜೊತೆಗೆ ಮನುಷ್ಯನಿಗೆ ಬರ್ತಾ ಇರುವಂತಹ ಹಲವಾರು ಕಾಯಿಲೆಗಳಲ್ಲಿ ದೇಹದಲ್ಲಿ ಹಲವಾರು ಅಂಗಾಂಗಗಳಿದೆ. ಅದರಲ್ಲಿ ಮುಖ್ಯವಾಗಿ ನಾವು ಕಿಡ್ನಿ, ಲಿವರ್ ಅದ್ರ ಬಗ್ಗೆ ಎಲ್ಲ ಕೇಳಿರ್ತೀವಿ. ಸ್ವಲ್ಪ ಹೆಚ್ಚಿನ ಜನರಿಗೆ ತಿಳ್ಕೊಬೇಕಾಗಿರೋದು ಏನಂತಂದ್ರೆ ಪ್ಯಾನ್ಕ್ರಿಯಾಟ್ಸ್ ಬಗ್ಗೆ. ಅದು ಪ್ಯಾನ್ಕ್ರಿಯಾಟ್ಸ್ ಅಂದ್ರೆ ಏನು, ಹೆಂಗಿರುತ್ತೆ, ಏನ್ ಸಮಸ್ಯೆ ಬರುತ್ತೆ, ಈ ಸಮಸ್ಯೆಗಳು ಬಂದಾಗ ಹೇಗೆ ನಾವು ಟ್ರೀಟ್ಮೆಂಟ್ಗಳು ತಗೋಬೇಕು ಅಂತ ಹೇಳಿ ಮೊದಲನೇದಾಗಿ ಹೇಳಿ, ಪ್ಯಾನ್ಕ್ರಿಯಾಟ್ಸ್ ಅಂದ್ರೆ ಏನು?
ಸಿ, ಪ್ಯಾಂಕ್ರಿಯಟೈಟಿಸ್ ಅಂದ್ರೆ ನಮ್ಮ ಪ್ಯಾಂಕ್ರಿಯಸ್ ಇದೆ ಅಂತ ಇಟ್ಕೊಳ್ರಿ. Let us ಇದು ನಮ್ಮ ಪ್ಯಾಂಕ್ರಿಯಸ್.
ಕರೆಕ್ಟ್,
ಇದರಲ್ಲಿ ಎರಡು ಗುಣಗಳಿದೆ, ಒಂದು ಆಚೆಯ ಗುಣ ಮತ್ತೆ ಒಳಗಡೆ ಇರೋ ಗುಣ.
ಒಳಗಡೆ. ಓಕೆ
ಆಚೆ ಗುಣನ technically we are speaking exocrine gland role ಅಂತ, ಒಳಗಡೆದ್ನು ಎಂಡೋಕ್ರೈನ್ ಗ್ಲ್ಯಾಂಡ್ ರೋಲ್ ಅಂತ, ಅಂದ್ರೆ ಒಳಗಡೆದ ಗುಣ.
ಓಕೆ ಹ್ಮ್
ಆಚೆ ಇದರಲ್ಲಿ ಡೈಜೆಸ್ಟಿವ್ ಎನ್ಸೈಮ್ಸ್ ಉತ್ಪತ್ತಿ ಮಾಡುತ್ತೆ, ಮೇನ್ಲಿ ಲೈಪೇಸು ಮತ್ತು ಅಮೈಲೇಸು.
ಹ್ಮ್
ಅದು ನಾವೇನು ತಿಂದರೂ ಸಹ ಅರಗಿಸೋದಕ್ಕೆ ಆ ಎನ್ಸೈಮ್ಸ್ ಭಾರಿ ಇಂಪಾರ್ಟೆಂಟ್.
ಅದು ಏನಾದರೂ ಡಿಸ್ಟರ್ಬ್ ಆಯ್ತು ಅಂದ್ರೆ ಕರಗಲ್ಲ, ಹೊಟ್ಟೆ ನೋವಿಂದ ನರಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಇದು ಒಂದು ಪಾರ್ಟ್. ಎಂಡೋಕ್ರೈನ್ ಪಾರ್ಟ್ ಅಂದ್ರೆ ಒಳಗಡೆ ಬೀಟಾ ಸೆಲ್ಸ್, ಅದು ಇನ್ಸುಲಿನ್ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ.
ಇನ್ಸುಲಿನ್ ಹಾರ್ಮೋನ್ ಅಂದ್ರೆ it's like a gate keeper ಜೀವಕೋಶಕ್ಕೆ.
ಹ್ಮ್ Okay, ಅಂದ್ರೆ ಈ ಜೀರ್ಣಕ್ರಿಯೆ ಅಂತ ನಾವು ಹೇಳ್ತೀವಿ, ಅಂದ್ರೆ ಹಾ ಡೈಜೆಸ್ಟಿವ್ ಅಂದ್ರೆ ಜೀರ್ಣಕ್ರಿಯೆಗೆ ಸಾಕಷ್ಟು ಜನರು ಏನಂತಾರೆ, ಅತಿಯಾದಂತ ಆಹಾರ ತಿಂದ್ರೆ ಜೀರ್ಣ ಆಗಲ್ಲ, ಡೈಜೆಸ್ಟ್ ಆಗಲ್ಲ ಅಂತ ಹೇಳಿ ಕಂಪ್ಲೇಂಟ್ಸ್ಗಳು ಮಾಡ್ತಿರ್ತಾರೆ.
ಅದೇ ಡೈಜೆಸ್ಟಿವ್ ಎನ್ಸೈಮ್ಸ್.
ಅಂದ್ರೆ ಅಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ. ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗೂ ಜೀರ್ಣಕ್ರಿಯೆಗೂ ಯಾವ ರೀತಿ ಸಂಬಂಧ ಇದೆ?
ಅದು ಟೋಟ್ಲಿ ಡಿಫ್ರೆಂಟ್ ಸಬ್ಜೆಕ್ಟ್.
ಓಕೆ. ಹ್ಮ್.
ಇಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರೋದು ಇನ್ಕ್ಯೂರಬಲ್ ಡಿಸೀಸ್, ಅದನ್ನ ಕ್ರಾನಿಕ್ ಡಿಸೀಸ್ ಅಂತೀವಿ.
ಡಿಸೀಸ್. ಹ್ಮ್.
ಅದು ಪ್ಯಾಂಕ್ರಿಯಾಟೈಟಿಸ್ ಆ ರೋಗಕ್ಕೆ ಹೆಸರು.
ಓಕೆ.
ಅದು ಆಚೆ ಇರೋ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಸ್ಟೋನ್ ಅಂತ ಫಾರ್ಮೇಶನ್ ಆಯ್ತು ಅಂತಂದ್ರೆ, ಸೊ ಅದಕ್ಕೆ ಸ್ಟೋನ್ ತೆಗಿಬೇಕು, ಏನೆಲ್ಲ ಮಾಡಿ ಏನ್ ಮಾಡಿದ್ರು ಸಹ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದವ್ರನ್ನ ಏನೂ ಆಗದೆ ನನ್ನ ಹತ್ರ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಪ್ರಪಂಚದಲ್ಲಿ ಎಲ್ಲಕ್ಕೂ ಒಂದೊಂದು ವಿಜ್ಞಾನ, ಒಂದೊಂದು ಇನ್ವೆನ್ಷನ್ಸ್ ಇದೆ.
ಹ್ಮ್
ಇದಕ್ಕೆ ಇದುವರೆಗೂ ಏನು ಮಾಡೋಕ್ಕಾಗಿಲ್ಲ,
ಏನ್ ಸರ್ ಕಾರಣ? ಏನ ಅಷ್ಟು ಘೋರವಾಗಿರುತ್ತಾ ಅಥವಾ ಹೇಗೆ?
ಅದು ನನಗೆ ಗೊತ್ತಿಲ್ಲ.
ಓಕೆ.
ಇದುವರೆಗೂನ ಆ ಏನು ಲೈಪೇಸ್ ಅಂಡ್ ಅಮೈಲೇಸ್ಗೆ ಪ್ಯಾರಲಲ್ ಆಗಿ ಇನ್ಸುಲಿನ್ಗೆ ಯಾವ ರೀತಿ ಹಾರ್ಮೋನ್ ಅನ್ನು ಪ್ಯಾರಲಲ್ ಆಗಿ ಮಾಡಿದ್ರು ಇದಕ್ಕೆ ಇದುವರೆಗೂ ಮಾಡಿಲ್ಲ.
ಹ್ಮ್ ಹ್ಮ್
ಕೆಲವೊಂದು ಮಾಡಿದರೆ ಆರ್ಟಿಫಿಷಿಯಲ್ ಅದನ್ನ ವೆರಿ ಎಕ್ಸ್ಪೆನ್ಸಿವ್ ಆಲ್ಸೋ. ಒಂದು ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಆ ಕ್ಯಾಪ್ಸೂಲ್ಸ್ಗೆ. ಸೊ ಬಟ್ ಸ್ಟಿಲ್ ಅವರು ಪೇಯ್ನಿಂದನೇ ನರಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಸ್ಟೆರಾಯ್ಡ್ಸ್ ಕೊಡ್ತಾರೆ, ದಪ್ಪ ಆಗ್ತಾರೆ, ಮತ್ತೆ ಇದು ಪೇಯ್ನಿಂದ ಸಣ್ಣಗೆ ಆಗ್ತಾರೆ. ಒಬ್ಬ ಪೇಷಂಟ್ ನೋಡಿದ್ದೀನಿ, ರವಿ ಅಂತ,
ಹ್ಮ್
ಸುಮಾರು ಒಂದು ಆರು ವರ್ಷ ಹಿಂದೆ ಅವ್ರಿಗೆ ಟ್ರೀಟ್ ಮಾಡಿರೋದು.
ಹ್ಮ್
ಎಪ್ಪತ್ತೆಂಟು ಎಂಬತ್ತು ಕೆ ಜಿ ಇದ್ದವರು ಮೂವತ್ತೆರಡು ಕೆ ಜಿನ ಮೂವತ್ತು ಕೆ ಜಿನ ಆಗಿದ್ರು.
ವಾ ಹ್ಮ್
ಪ್ಯಾಂಟನ್ನ ಲುಂಗಿ ಕಟ್ಕೊಂಡಂಗೆ ಬಂದಿದ್ರು.
ಹ್ಮ್
ಆಮೇಲೆ ಇದು ಏನೋ ಆಲ್ಮೋಸ್ಟ್ ಅವರ ಮಿಸ್ಸಸ್ ಮತ್ತೆ ಅವರ ಬ್ರದರ್ ಸಪೋರ್ಟಲ್ಲಿ ಬಂದಿದ್ರು.
ಹ್ಮ್ ಹ್ಮ್
ನಾನೇನು ಬರ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ.
ಹ್ಮ್
ಎನಿವೆ ಟ್ರೀಟ್ ಮಾಡಿದೆ. ಇಪ್ಪತ್ತೊಂದು ದಿನ ಆದಮೇಲೆ ರಿಂಗ್ ಮಾಡಿದ್ದಾರೆ ನಮ್ಮ ಕಾಲ್ ಸೆಂಟ್ರಿಗೆ. ಇದು ಸರಿ ಕೇಳ್ರಿ, ಇದನ್ನ ಕಾಲ್ ಸೂಪ್ ಕುಡಿಬೋದಾ ಅಂತ.
ಹ್ಮ್
ನಾನೇನು ಅಂದ್ಕೊಂಡಿದ್ದೆ, ಅವರು ಬದುಕಿಲ್ಲ ಅಂತ ಅಂದ್ಕೊಂಡಿದ್ದೆ. ಅಷ್ಟು ಜನ ಆಗಿದ್ದಾರೆ. ನಾನು ಹೇಳಿದೆ ನಮ್ಮ ಇವ್ರಿಗೆ, ಡಯಟಿಷಿಯನ್ಗೆ, ಬೇಗ ಮೇಲಕ್ಕೆ ಹೋಗಿದ್ರೆ ಕಾಲ್ ಸೂಪ್ ಕುಡಿಯಕ್ಕೆ ಕೇಳ್ರಿ ಅಂತ.
ಹ್ಮ್ ಹ್ಮ್
ಸೊ ಇಲ್ಲಿ ಅಂತ ಒಂದು ಡೈಜೆಸ್ಟಿವ್ ಎನ್ಸೈಮ್ಸ್ ಅನ್ನ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಮೂರು ಸಾವಿರ ಪ್ಲಸ್ ಲೈಪೇಸ್, ಸಾವಿರ ಪ್ಲಸ್ ಅಮೈಲೇಸ್, ಯಾರು ನಂಬಕ್ಕಾಗಲ್ಲ.
ಓಕೆ.
ಇದು ಡಾಕ್ಯುಮೆಂಟೆಡ್ ನಾನು ಹೇಳ್ತಾ ಇರೋದು, ಮೈಸೂರು ಅವರು.
ಹ್ಮ್ ಹ್ಮ್
ಅಂಥವ್ರಿಗೆ ನಾನು ನಂಬರ್ ಕೊಟ್ಟಿರ್ತೀನಿ, ಹತ್ತು ದಿನ ಆದ್ಮೇಲೆ ಟೆಸ್ಟ್ ಮಾಡಿಸ್ರಿ ಅಂತ.
ಹ್ಮ್
ಹತ್ತು ದಿನ ಆದ್ಮೇಲೆ ಟೆಸ್ಟ್ ಮಾಡಿಸಿದ್ರೆ ಎಷ್ಟು ಗೊತ್ತಾ? Ninety eight something, almost bottle ಆಗಿ ಹೊಟ್ಟೆ ನೋವು ಹೊಟ್ಟೋಗಿದೆ.
ಹೌದು ಹ್ಮ್
ನೂರಾರು ಪೇಷಂಟ್ಸ್ದು ಇದು ತಗೊಂಡಿದ್ದೀನಿ. ಆ ರೀತಿ ನಮ್ಮ ಸೆಲ್ ರೀಜನರೇಷನ್ ಪ್ರೋಸೆಸ್ಸಿಂದ ನಾನೇನು ಕಂಡುಹಿಡಿದಿದ್ದೀನಿ, ಆ ಒಂದು ಔಷಧಿ ಮೌಲ್ಯ ಆಹಾರ ಪದ್ಧತಿಯಿಂದ ಅದು ಆಕ್ಟಿವೇಟ್ ಆಗುತ್ತೆ.
ಓಕೆ.
ಆ ಎಕ್ಸೋಕ್ರೈನ್ ಗ್ಲ್ಯಾಂಡ್. ಒಂದು ಮಗು, I think ಎಂಟು ವರ್ಷನೋ ಏಳು ವರ್ಷ ಅಂತ ಕಾಣುತ್ತೆ, ಮೈಸೂರು ಮಗು, ಅಕ್ಯೂಟ್ ಪೈನ್, ಎಲ್ಲ ಕಡೆ ಹೋಗಿದ್ದಾರೆ.
ಹ್ಮ್ ಓಕೆ. ಹ್ಮ್
ಕೊನೆಯಲ್ಲಿ ಡೌಟ್ ಬಂದಿದೆ, J S S medical college both Ayurveda ಇದು ಎಲ್ಲ.
ಹ್ಮ್
ಅವ್ರೇನು ಮಾಡಿದ್ದಾರೆ, ಲೈಪೇಸ್ ಆಮೇಲೆ ಟೆಸ್ಟ್ ಮಾಡಿಸಿದ್ದಾರೆ, ಅಬ್ನಾರ್ಮಲ್ ಸ್ಕ್ಯಾನ್ ಮಾಡಿಸಿದ್ದಾರೆ, ಅದರಲ್ಲಿ ಸ್ಟೋನ್ಸ್ ಡಾಕ್ಯುಮೆಂಟ್ ತೊಗೊಂಡೀನಿ.
ಹ್ಮ್ ಹ್ಮ್
You can't imagine, ಒಂದು ತಿಂಗಳಿಗೆ ಏನಾದರೂ ಸ್ಟೋನ್ಸ್ ಡಿಸಪಿಯರ್ ಆಗಿದೆ.
ಓಕೆ.
ಕೆಲವ್ರಿಗೆ ಆಗಲ್ಲ, ಕೆಲವ್ರಿಗೆ ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು. ಇನ್ನೊಬ್ಬರು ಹೆಗ್ಡೆ ಅಂತ, ಅವರಿಗೆ thousand plus lipase, six hundred plus amylase ಅಂತ ಕಾಣುತ್ತೆ. ಮೂರು ವರ್ಷದ ಪೇಯ್ನು ಅವರೇ ಹೇಳ್ಕೊಂಡಿದ್ದಾರೆ, ಮೂರು ದಿನ ಕೊಟ್ಟೋಗಿದೆ ಅಂತ.
ಹ್ಮ್ ಹ್ಮ್
ಎಷ್ಟಿದೆಯೋ ಆಯುರ್ವೇದ ಹಾಸ್ಪಿಟಲ್ಸ್ ಅವ್ರ ಮಾತಲ್ಲಿ ಹೇಳಿರೋದು, ಅಲೋಪತಿಕ್ ಎಲ್ಲ ಕಡೆ ಹೋಗಿದ್ದಾರೆ. ಸೊ ನಿನ್ನೆ ಒಂದು ಕೇಸ್ ಹೇಳ್ತೀನಿ, ನಿನ್ನೆ ಒ ಪಿ ಡಿನಲ್ಲಿ ಒಬ್ಬ ಲೇಡಿ ಬಂದರು.
ಓಕೆ. ಹ್ಮ್
ನಾನೇನು ರೆಕಾರ್ಡ್ಸ್ ನೋಡಲ್ಲ ಸರ್, ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಇದು ಇನ್ನೂ ನನಗೆ ಒಂಥರ ಉರಿ ಇದೆ ಇಲ್ಲಿ ಅಂತಂದ್ರು.
ಹ್ಮ್
ನನಗೆ ಡೌಟ್ ಬಂತು, ನನ್ನಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತಗೊಂಡ್ರೆ ಮೂವತ್ತು ವರ್ಷ ಇರೋರ್ದು ಹದಿನೈದು ದಿನಕ್ಕೇನೆ ಆಲ್ಮೋಸ್ಟ್ ಖುಷಿಯಾಗಿರ್ತಾರೆ, ಇವ್ರದ್ದು ಒಂದು ತಿಂಗಳು ತಗೊಂಡು ಏನು ಪ್ರಾಬ್ಲಮ್ ಇದೆ, ಹಂಗಿತ್ತು ವರ್ಕ್ ಆಗಲ್ಲ, ಮತ್ತೆ ತಗೊಳಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರೆ.
ಓ ಹ್ಮ್ ಹ್ಮ್
ನಾನು ಹಂಗೇನೆ ಹೇಳೋದು. ಅವ್ರ ಗಂಡ ಪಾಪ, ಗಂಡರಿಗೆ ಯಾರಿಗೂ ಅಷ್ಟು ತಾಕತ್ತಿರಲ್ಲ ಹೆಂಡತಿ ಹತ್ರ ಮುಂದೆ ಮಾತಾಡೋದಕ್ಕೆ, ಅದಂತೂ ಸತ್ಯ.
ಹ್ಮ್ ಹ್ಮ್ ಹ್ಮ್
ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಆ ಇದು ನಾನಂದೆ ನಿಮ್ದು ಮೂತಿ ನೆಟ್ಟಗಿಲ್ಲ, ನಿಮ್ದು ಏನಲ್ಲ, ನಾನು ಅವ್ರನ್ನ ಬೈಕಡೆ.
ಹೇ.
ಅವ್ರಿಗೂ ಖುಷಿ ಆಗ್ತಾ ಇತ್ತು ಅಂತ ಕಾಣುತ್ತೆ, ಬೈಲಿ, ಯಾಕೆಂದ್ರೆ ಅವ್ರದ್ದು ಡಯಟ್ ಸರಿ ಇಲ್ಲ ಅಂತ ಕಾಣುತ್ತೆ ಅವರ ಮಿಸ್ಸಸ್.
ಹ್ಮ್
ಆಮೇಲೆ ನೋಡಿದ್ರೆ ಪ್ಯಾಂಕ್ರಿಟೈಟಿಸ್.
ಹ್ಮ್
ನಾನಂದೆ ಪ್ಯಾಂಕ್ರಿಟೈಟಿಸ್ ಅಲ್ಲೇ ನಂದು ಫಾಸ್ಟೆಸ್ಟ್ ರಿಕವರಿ ಪ್ಯಾಂಕ್ರಿಟೈಟಿಸ್ ಮತ್ತು ಶುಗರ್ದು, ಅದೇಂಗೆ ಸಾಧ್ಯ ಆಗ್ತದೆ?
ಹ್ಮ್
ನೋಡಿದ್ರೆ ಎಲ್ಲ ನಾರ್ಮಲ್ ಆಗೋಗ್ಬಿಟ್ಟೈತೆ. H B A one C ಆ ಪ್ಯಾಂಕ್ರಿಟೈಟಿಸ್ ಅವರಿಗೆ ಡಯಾಬಿಟಿಸ್ ಇದೆ, ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಇರೋದು ಫೈವ್ ಪಾಯಿಂಟ್ ಸೆವೆನ್ ಆಗಿದೆ.
ಹ್ಮ್
ಮತ್ತಿನ್ನೇನಮ್ಮ ನಿಮ್ಗೆ ಆಗಿದೆ ಅಂದ್ರೆ, ಸರ್ ಸ್ವಲ್ಪ ಇಲ್ಲಿ ಉರಿತದೆ, ಉರಿಯೋದೆ ಅಂದ್ರೆ ಏನೋ ತಿಂದಿದ್ಯಾ ನಟಿ ನಾನು ಹೇಳಿದೆ. ಮತ್ತೆ ಬೈದು ಕಳಿಸ್ದೆ ಅವ್ರನ್ನ.
ಹ್ಮ್
ಯಾಕೆ ಅಂತಂದ್ರೆ ಕ್ಲಾರಿಟಿ ಇರಬೇಕು, ಚೆನ್ನಾಗಾಯ್ತು ಅಂದ್ರೆ ಕರೆಕ್ಟಾಗಿ ಚೆನ್ನಾಗಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ನನಗೆ ಗೊತ್ತು ಇದು ಸಾಧ್ಯನೇ ಇಲ್ಲ ಒಂದು ತಿಂಗಳಲ್ಲಿ ಮತ್ತೆ ಇದು ಏನು ಏನು ಇದು ಈ ರೀತಿ ಪ್ರಾಬ್ಲಮ್ ಬರ್ತದೆ, ಅಸಿಡಿಟಿ ಪ್ರಾಬ್ಲಮ್ ಇತ್ತು ಅಂದರೆ ಅದು ಪ್ಯಾಂಕ್ರಿಯಾಟೈಟಿಸ್, ಅದು ಇನ್ನೂ ಫಾಸ್ಟ್ ಆಗುತ್ತೆ.
ರೀಜನರೇಟ್ ಆಗೋದಕ್ಕೆ.
ಚೆನ್ನಾಗಾಗಿತ್ತು.
ಓಕೆ.
ಆಮೇಲೆ ಹೇಳ್ತಾರೆ, ಸರ್ ನಿಜವಾಗ್ಲೂ ಸ್ಟೋರ್ ಹೋಗುತ್ತಾ ಅಂತ.
ಹ್ಮ್
ಅಂದರೆ ಫುಲ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗೂಗಲಲ್ಲಿ.
ಹ್ಮ್ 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 ಹ್ಮ್
ಹೋಗಲ್ಲಮ್ಮ ಅಂತ ಹೇಳಿದೆ. ಪ್ರಪಂಚದಲ್ಲಿ ಇದಕ್ಕಿಲ್ಲ, ಆದರೆ ಇಲ್ಲಿ ಹೋಗುತ್ತೆ.
ಓಕೆ.
ಸ್ವಲ್ಪ ಪೇಷನ್ಸ್ ಬೇಕು. ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ?
ಹ್ಮ್
ಒಂದು ಮೂರು ನಾಲ್ಕು ವರ್ಷದಿಂದ. ಮೂರು ನಾಲ್ಕು ವರ್ಷದ ಒಂದು ತಿಂಗಳಿಗೆ ಆಗ್ತೈತಾ?
ಹ್ಮ್
ಅಟ್ಲೀಸ್ಟ್ ಒಂದು ತಿಂಗಳಿಗೆ ಹೊಟ್ಟೆ ನೋವು ಹೊಟ್ಟೋಗಿದೆ ಸರ್, ಇನ್ನೂ ಡೈಜೆಷನ್ ಆಗಿ, ಯಾಕಂದ್ರೆ ಇಷ್ಟು ತಿಂದ್ರೆ ಡೈಜೆಷನ್ ಆಗಲ್ಲ.
ಹ್ಮ್.
ನಾನು ಹೇಳಿದ್ದು ಪ್ಲೈನ್ ಫುಡ್ ತಿನ್ಬೇಕು ಅಂತ.
ಕರೆಕ್ಟ್.
ಸೊ ನೀವು ಮುದ್ದೆನೇ ತಿನ್ಬೇಕು, ಇದನ್ನೇ ತಿನ್ಬೇಕು ಅಂತ ಆಗಲ್ಲ,
ಅಂದ್ರೆ ಈ ಇಂಥ ಒಂದು ಪ್ಯಾನ್ಕ್ರಿಯಾಟೈಟಿಸ್ ಇಶ್ಯೂಸ್ಗಳಾಗೋದಕ್ಕೆ ಮೇನ್ ಏನೇನ್ ಕಾರಣಗಳಿರ್ತಾವೆ? ಅಂದ್ರೆ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಅಥವಾ ಯಾವ್ದು?
ಏನು ಹೇಳಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಆ ಮಗು ಜನರಲಿ ಆಗೋದು ಆಲ್ಕೋಹಾಲಿಂದ, ಆಮೇಲೆ ಸ್ಟ್ರೆಸ್ಸಿಂದ, ಆಮೇಲೆ ನೀವು ಫುಡ್ ಸೈಡ್ ಅದರಿಂದ ಹೆಚ್ಚಾಗಿ ಮಟನ್ನು ಅದು ಕೊಬ್ಬಿರೋದು ತಿಂತಾರೆ.
ಓಕೆ. ಹ್ಮ್ ಓಕೆ. ಹ್ಮ್ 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 ಹ್ಮ್
ಕೆಲವು ಜಿಲ್ಲೆಗಳು ನಾನು ಮೆನ್ಷನ್ ಮಾಡಕ್ ಹೋಗಲ್ಲ, ಅವ್ರಿಗೆ ವಿತ್ ಲೇಯರ್ ಇರ್ಬೇಕಂತೆ. ಅವ್ರ ಹೆಣ್ಮಕ್ಳು ಬಂದು ಹೇಳ್ತಾರಲ್ಲ, ಕ್ಯಾನ್ಸರ್ ಪೇಷಂಟು ಎಲ್ಲ ಹೇಳ್ದೆ ಬೇಯಿಸಿ ತಿನ್ಬಾರ್ದು ಅಂತ.
ಹ್ಮ್ ಹ್ಮ್
ಆಮೇಲೆ ಕೊನೆಗೆ ಹೇಳ್ತಾರೆ, ಸರ್ ಮಟನ್ ತಿಂದ್ರೆ ಹೆಂಗಿರ್ತದೆ ಅಂತ ಅಂದ್ಬಿಟ್ಟು ಒಂದು ವಾರಕ್ಕೊಂದ್ಸರಿ.
ಹ್ಮ್
ನಾನಂದ್ರೆ ನೋಡಪ್ಪ, ಮೇಲಕ್ಕೆ ಬೇಗ ಹೋಗ್ಬೇಕಂದ್ರೆ ತಿನ್ನು, ಇಲ್ಲ ಅಂದ್ರೆ ನನ್ನ ಮಾತು ಕೇಳು.
ಹ್ಮ್
ಪಾಪ ಅವ್ರ ಮಿಸ್ಸಸ್ಸು ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ರೀತಿ ಸೆಲ್ ರೀಜನರೇಷನ್ ಆಗುತ್ತೆ ಅಂತಂದ್ರೆ ನನಗಂತೂ ನಂಬಕ್ಕಾಗಲ್ಲ, ನನಗೆ ನಂಬಕ್ಕಾಗಲ್ಲ.
ಅಂದ್ರೆ ಸರ್ ಈ ಪ್ಯಾ
ಮೂ ಮೂರು ಸಾವಿರ ಇದ್ದಿದ್ದು ತೊಂಬತ್ತೆಂಟು ತೊಂಬತ್ತೈದು ಬಂದಿದೆ ಅಂದ್ರೆ ಲೈಪೇಸ್, ಆಮೇಲೆ ಸಾವಿರ ನೂರು ಇದ್ದಿದ್ದು ಬಂದಿದೆ ಅಂದ್ರೆ ಅದು ಇಮ್ಯಾಜಿನ್ ಮಾಡ್ಕೊಳ್ಳಿ.
ಅಂದ್ರೆ ಈ ಪ್ಯಾನ್ಕ್ರಿಯಾಟೈಟಿಸ್ಗೆ ಸಿಂಪ್ಟಮ್ಸ್ಗಳು ಏನೇನು ಇರುತ್ತೆ? ಯಾಕಂದ್ರೆ ತಾವು ಮಾತಾಡ್ತಾ ಹೇಳಿದ್ರೆ ಒಂದು ಗ್ಯಾಸ್ಟ್ರಿಕ್ ಇಂದ ಅನ್ಕೊಂಡು ಅವ್ರು ಬಂದಿದ್ದು, ಬಟ್ ಅಲ್ಲಿ ನೋಡಿದ್ರೆ ಪ್ಯಾನ್ಕ್ರಿಯಾಟೈಟಿಸ್ ಆಗಿತ್ತು ಅಂತ ಹೇಳಿ. ಅಂದ್ರೆ ಗ್ಯಾಸ್ಟ್ರಿಕ್ಗೂ ಅಥವಾ ಇಲ್ಲ?
ಇಲ್ಲ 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 ಫಸ್ಟು ಅದಾಯ್ತು ಡೈಜೆಷನ್ ಆಗಲ್ಲ.
ಹಾ. ಓ ಹ್ಮ್ ಹಾ, ಎಸ್ ಸರ್.
ಅಫ್ಕೋರ್ಸ್ ಆಸಿಡ್ ರಿಫ್ಲೆಕ್ಸ್ ಅದೆಲ್ಲ ಆಗ್ತದೆ, ಡೈಜೆಷನ್ ಆಗಲ್ಲ.
ಓಕೆ.
ಕ್ರಾನಿಕ್ ಪೇನ್ ಇರ್ತದೆ ಹೊಟ್ಟೆಯಲ್ಲಿ, ಕ್ರಾನಿಕ್ ಪೇನ್,
ಹ್ಮ್ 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 ಒಂಥರ ಭಾರವಾಗಿರುತ್ತಾ ಹೊಟ್ಟೆ?
ಭಾರ ಇರಲ್ಲ, ಪೇಯ್ನ್ ಅದು ಬ್ಲೋಟಿಂಗ್, ಅದು ಬೇರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್.
ಪೇನ್. ಹ್ಮ್ ಹ್ಮ್ ಪೇನ್ ಜಾಸ್ತಿ.
ಇದು ಬ್ಲೋಟಿಂಗ್ ಅವೆಲ್ಲ ಇರಲ್ಲ, ಪೇಯ್ನ್, ಬ್ಯಾಕ್ ಪೇನ್ ಇರುತ್ತೆ, ಹೊಟ್ಟೆ ನೋವು ಇರ್ತೈತೆ, ಏನ್ ತಿಂದ್ರು ವಾಮಿಟ್ ಆಗ್ತದೆ, ಏನ್ ತಿಂದ್ರು ಡೈಜೆಷನ್ ಆಗಲ್ಲ, ನರಳಬೇಕಾಗ್ತೈತೆ ಇದು.
ಹ್ಮ್ ಹ್ಮ್
ಆ ನರಳದ್ದು ಆ ಒಬ್ರು ಹೆಗ್ಡೆ ಅಂತ ಹುಡುಗ ಇಂಜಿನಿಯರ್, ಆ ಉಡುಪಿನವರು ಹೆಂಗ್ ಹೇಳಿದಾರಂದ್ರೆ ಆ ಟೆಸ್ಟ್ ಮೋನಿ ನೀವು ಅನ್ಥಿಂಕಬಲ್, ಆ ರೀತಿ ಇದು ಇದಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಏನು ಏನ್ ಗೊತ್ತಾ, ಸೂಪರ್ ಫಾಸ್ಟ್ ಅಂದ್ರೆ ಪ್ಯಾಂಕ್ರಿಯಾಟೈಟಿಸ್. ನಾನು
ಅಂದ್ರೆ ಈ ಇತ್ತೀಚಿನ ದಿನಗಳೆಲ್ಲ ನೋಡ್ತಾ ಹೋದ್ರೆ ಅಥವಾ ಹಲವಾರು ವರ್ಷಗಳಿಂದ ಜಾಸ್ತಿ ಪ್ರಚಲಿತದಲ್ಲಿ ಇರುವುದಂದ್ರೆ ಆಯುರ್ವೇದ ವೈದ್ಯ ಪದ್ಧತಿ ಏನಿದೆ ಅಂದ್ರೆ ಮನುಷ್ಯನಿಗೆ ಬರುವಂತಹ ಯಾವುದೇ ಕಾಯಿಲೆಗಳಿದ್ರು ಸಹಿತ ಆಯುರ್ವೇದ ರಾಮಬಾಣ ಅಂತ ಹೇಳಿ. ಆಯುರ್ವೇದ ಮಹತ್ವನೇ ಅಂತದಂತಾನೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಲ್ಲ, ನಮ್ಮ ಆಯುರ್ವೇದದಲ್ಲಿ ಎಸ್ ನಾನು ಇನ್ನೇನು ಮಾಡಿದ್ದೀನಿ, ನಾನೇನು ಮಾಡಿದ್ದೀನಿ, ಆಯುರ್ವೇದದ್ದು ಎಸೆನ್ಸ್ ತಗೊಂಡೆ.
ಹ್ಮ್ ಹೌದು ಹೌದು.
ಆ ಪ್ಯೂರಿಟಿ ಭಾರಿ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈಗ ಆ ಪ್ಯೂರಿಟಿ ಬಗ್ಗೆ ನಾನೊಂದು ಹೇಳ್ತೀನಿ.
ಹ್ಮ್
ಅಶ್ವಗಂಧ ಅದು cost of one K G. ನಾವೇನೇ ಬೆಳಿತೀವಿ, ಇದು ಮಾಡ್ತೀವಿ, ಅದು ಬೇರೆ ಪ್ರಶ್ನೆ, ತಗೊಳ್ತೀವಿ.
ಹ್ಮ್
ಮುನ್ನೂರ ಎಂಬತ್ತು ರೂಪಾಯಿಂದ ನಾಲ್ಕುನೂರ ಐವತ್ತು ರೂಪಾಯಿ.
ಹ್ಮ್
ಅದರಲ್ಲಿ ಎಕ್ಸ್ಟ್ರಾಕ್ಟ್ ತೆಗೆದ್ರೆ ಎಂಟರಿಂದ ಒಂಬತ್ತು ಪರ್ಸೆಂಟ್ ಬರುತ್ತೆ.
ಓಹೋ
ಮಾರ್ಕೆಟಲ್ಲಿ ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿಗೂ ಒಂದು ಕೆ ಜಿ ಎಕ್ಸ್ಟ್ರಾಕ್ಟ್ ಸಿಗುತ್ತೆ. ಆದರೆ ಒಂದು ಕೆ ಜಿ ಎಕ್ಸ್ಟ್ರಾಕ್ಟ್ ನೀವು ಕರೆಕ್ಟಾಗಿ ಮಾಡಬೇಕು ಅಂತಂದರೆ ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ.
ಹ್ಮ್ ಹೌದು.
ಅಂದರೆ ಅರ್ಥ ಮಾಡ್ಕೊಳ್ಳಿ, ಪ್ಯೂರಿಟಿ ಭಾರಿ ಇಂಪಾರ್ಟೆಂಟು. ಆ ಪ್ಯೂರಿಟಿ ಕೆಲವ್ರಿಗೆ ಎಷ್ಟು ಅಂದರೆ, ಇನ್ನೊಂದು ಕೆಲವರು ಹೇಳ್ತಾರೆ, ಸರ್ ಏನಾದರೂ ಸ್ಟೆರಾಯ್ಡ್ ಹಾಕ್ತೀರಾ ಅಂತ ಕೇಳ್ತಾರೆ.
ಹ್ಮ್
ಇಷ್ಟು ಬೇಗ ರಿಸಲ್ಟ್ಸ್ ಬರ್ತದೆ, ಆಯುರ್ವೇದದಲ್ಲಿ ಎಷ್ಟು ಎಫಿಕಸಿನೇ ಇಲ್ಲ ಅಂತ.
ಹೌದು ಕರೆಕ್ಟ್ ಹೌದು.
ಬಟ್ ನಾನು ಹೇಳ್ತೀನಿ, ಆಯುರ್ವೇದದಲ್ಲಿ ಎಷ್ಟು ಎಫಿಕಸಿ ಇದೆ ಅಂದರೆ ರಿಪೋರ್ಟ್ಸೇ ಹೇಳುತ್ತೆ.
ಇದರಲ್ಲಿ ತಾವು ಹೇಳಿರುವಂಥ ಸಮಸ್ಯೆಗಳು ಅಂದ್ರೆ ಹೊಟ್ಟೆ ನೋವು ಅಥವಾ ತುಂಬಾನೇ ಕಂಟ್ರೋಲ್ ಅನ್ಕಂಟ್ರೋಲ್ ಅನ್ನೋ ಥರ ಆಗುತ್ತೆ ಅಂತ ಹೇಳ್ತಾರೆ. ಆ ಸಿಚುವೇಶನ್ಸ್ ಅಲ್ಲಿ ಆ, ತಮ್ಮ ಹತ್ರ ಬರೋಕಿನ ಮುಂಚೆ ಒಂದ್ ಸ್ವಲ್ಪ ಏನಾದ್ರು ಫಸ್ಟ್ ಏಡ್ ತರ ಒಂದು ರೆಮಿಡಿಗಳನ್ನ, ಹೋಮ್ ರೆಮಿಡಿಗಳನ್ನ ಮಾಡ್ಕೊಂಡು ತಮ್ಮ ಹತ್ರ ಬರೋದಾದ್ರೆ ರೆಮಿಡಿ ಏನ್ ಸಜೆಸ್ಟ್ ಮಾಡ್ತಾರೆ?
ಸಿ, ಅದರಲ್ಲಿ ಏನೂ ಇಲ್ಲ.
ಓಕೆ,
ಎಣ್ಣೆ, ಬೆಣ್ಣೆ, ತುಪ್ಪ ಟಚ್ ಮಾಡಬಾರ್ದು, ಮಾಡಲೇಬಾರ್ದು.
ಮಾಡ್ಲೇಬಾರ್ದು. ಓಕೆ.
ಏನು ನಾವು ಬಿಸಿಬೇಳೆ ಅಂತಂತೀವಲ್ಲ, ಅದನ್ನು ಕಿಚಡಿ ಅಂತೀವಿ.
ಹ್ಮ್
ಅದರಲ್ಲಿ ಅದು ಏನು ಅಂತ ಹೆಸರು ಬೇಳೆನಲ್ಲಿ ಕಿಚಡಿ ಮಾಡಿಕೊಂಡು ಈ ಥರ ತಿನ್ಬೇಕು. ಆದರೆ ನನ್ನ ಹತ್ರ ಬರೋದು ಒಂದು ಹೇಳ್ತೀನಿ ಕೇಸು.
ಹ್ಮ್
ದೊಡ್ಡ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ಗೆ ಹೋದ್ರು, ಪೈನು. ಅವರಂದ್ರು ಇದಕ್ಕೆ ಆಪ್ರೇಷನ್ ಮಾಡಬೇಕು, ಸುಮಾರು ನಾಲ್ಕೈದು ಲಕ್ಷ ಆಗ್ತದೆ ಅಂತ ಏನೋ ಹೇಳಿದ್ರೆ ಅಂತ ಕಾಣುತ್ತೆ.
ಹ್ಮ್
ಪಟ್ ಅಂತ ಡೈರೆಕ್ಟಾಗಿ ಅಲ್ಲಿಂದ ನಮ್ಮ ಹತ್ರ ಬಂದರು.
ಹ್ಮ್
ಒಂದು ಚಿಕ್ಕ ಮಗು, ಅವ್ರ ಮಿಸ್ಸಸ್ಸು, ಅವ್ರ ಗಂಡ, ಅವ್ರ ಮಿಸ್ಸಸ್ ಅವರ ಅಣ್ಣ.
ಹ್ಮ್ ಹ್ಮ್
ಸೊ ನನಗೇನಂದ್ರೆ ಬಂದವ್ರ ಮೇಲೆಲ್ಲ ವಾಲಂಟ್ರಿ ಏನಾದರೂ ಒಂದು ಪ್ರಯೋಗ ಮಾಡ್ತಾ ಇರ್ತೀನಿ.
ಕರೆಕ್ಟ್.
ಸೊ ಡಾಕ್ಟರ್ ಸಾರ್ ನನಗೆ ಹೊಟ್ಟೆ ನೋವು ಏನಾದರೂ, ನಾನು ಒಂದು ಮೂರು ಅಸ್ತ್ರ ಇಟ್ಕೊಂಡಿರ್ತೀನಿ: ಆ್ಯಂಟಿ ಏಜಿಂಗು, ಕಾರ್ಡಿಯೋವ್ಯಾಸ್ಕ್ಯುಲರ್ ಸಪೋರ್ಟು ಮತ್ತು ಇಮ್ಯೂನ್ ಕೇರ್.
ಹ್ಮ್ ಹ್ಮ್
ಆ ಮೂರನ್ನೂ ಸಹ ಮಿಕ್ಸ್ ಮಾಡಿ ಒಂದು ಎಡಿಮ್ಯಾಕ್ಸ್ ಪೌಡರ್ ಮಿಕ್ಸ್ ಮಾಡಿ ಕೊಟ್ಟೆ.
ಹ್ಮ್
You can't imagine. ಆಮೇಲೆ ಅವ್ರ ನಂಬರ್ ಕೊಡ್ತೀನಿ, ಹದಿನೈದು ನಿಮಿಷಕ್ಕೇ ಕ್ಲಿಯರ್ ಆಯ್ತಂತೆ ಹೊಟ್ಟೆ ನೋವು.
ಹ್ಮ್ ಓ
ಹದಿನೈದು ನಿಮಿಷಕ್ಕೆ. ಅವ್ರ ಹೆಗ್ಡೆ ಅವರು ಮೂರು ದಿನಕ್ಕೆ ಕೇಳಿದ್ರು, ಇವ್ರು ಹದಿನೈದು ನಿಮಿಷಕ್ಕೆ.
ಹ್ಮ್
ಅಂದರೆ ಆ ಒಂದು ಆ ಡೈಜೆಸ್ಟಿವ್ ಎನ್ಸೈಮ್ಸ್ ಅನ್ನ ಏನು ಉತ್ಪತ್ತಿ ಮಾಡೋದಕ್ಕೆ ಏನು ಬಾಟಲ್ನೆಕ್ ಇದೆ, ಅಂದ್ರೆ ತಡೆ ಮಾಡ್ತೈತೆ.
ಕರೆಕ್ಟ್.
ಆ ತಡೆ ಮಾಡೋ ಅಂತಹ ಅನ್ನೋನ್ ಆರ್ಗನ್ಗೆ ನಾನು ಕೊಡೋದೇನು ಊಟದಾಗಿ ವರ್ಕ್ ಆಗುತ್ತೋ ಆಸ್ ಎ ನ್ಯೂಟ್ರಿಯೆಂಟ್ಸ್, ಅಥವಾ ನಮ್ಮ ಹೊಟ್ಟೆಯಲ್ಲಿರೋ ಉಪಯುಕ್ತ ಜೀವಾಣುಗೆ ಆಹಾರ ಆಗಿ ಅದು ಇಮಿಡಿಯೇಟ್ಲಿ ಎನ್ಸೈಮ್ಸ್ ಉತ್ಪತ್ತಿ ಮಾಡುವಂತಹ ಒಂದು ಏನು ಅಂತಾರೆ ಅಟ್ಮಾಸ್ಫಿಯರ್, ಆ ಒಂದು ಇದು ಕ್ರಿಯೇಟ್ ಮಾಡುತ್ತೋ ಗೊತ್ತಿಲ್ಲ.
ಹ್ಮ್ ಕರೆಕ್ಟ್. ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯಿಂದ ಸಾಕಷ್ಟು ಹೊಟ್ಟೆ ನೋವಿದೆ, ಡೈಜೆಷನ್ಸ್ಗಳಾಗಲ್ಲ, ಲೂಸ್ ಮೋಷನ್ಸ್ ಆಗ್ತಾ ಇರುತ್ತೆ, ಮೋಷನ್ ಸರಿ ಹೋಗಲ್ಲ ಅಂತ ಅನ್ಕೋತಾರೆ. ಕೆಲವೊಂದ್ಸರಿ ಏನಂತಾರೆ, ಓಕೆ ನನ್ನ ಹೊಟ್ಟೆ ಸರಿ ಇಲ್ಲ, ನಾನು ತಿಂದಿರುವಂಥ ಆಹಾರಗಳು ವೇರಿಯೇಷನ್ಸ್ ಆಗಿದೆ ಅನ್ನೋ ಕಾರಣಕ್ಕೆ ಹೊಟ್ಟೆ ಸಾಕಷ್ಟು ನೋವಿದೆ, ಸಾಕಷ್ಟು ಪೇನ್ ಇದೆ ಅಂತ ಅನ್ಕೋತಾರೆ. ಬಟ್ ಯಾವಾಗ ಇದನ್ನ ಒಂದು ಹಂತದಲ್ಲಿ ಬಂದಾಗ ನಾನು ಪ್ಯಾನ್ಕ್ರಿಯಾಟೈಟಿಸ್ ಇದೆ ಅಂತ ಹೇಳಿ ಗೆಸ್ ಮಾಡ್ಬೋದು ಅಥವಾ ಹೆಂಗ್ ಕಂಡು ಹಿಡ್ಕೊಳಕ್ ಸಾಧ್ಯ?
ಸಿ, ಒಂದು
ಹ್ಮ್
ನೀವು ಹೇಳಿದೆಲ್ಲ ಸಿಂಪ್ಟಮ್ಸ್.
ಹ್ಮ್.
ಮತ್ತೆ ಕ್ರಾನಿಕ್ ಹೊಟ್ಟೆ ನೋವಿತ್ತು ಅಂದ್ರೆ ಅವರು ಟೆಸ್ಟ್ ಮಾಡಿಸ್ಕೊಬೇಕು, ಲೈಪೇಸ್ ಅಮೈಲೇಸ್.
ಮಿನಿಮಮ್ ಎಷ್ಟು ದಿನ ಇರುತ್ತೆ ಸರ್ ಅದು?
ಯಾವ್ದು ಹೇಳಿ?
ಈ- ಈ ಕಂಟಿನ್ಯೂಸ್.
ಕಂಟಿನ್ಯೂಸ್, ಅದು ಬಿ- ಬಿಡೋದೇ ಇಲ್ಲ.
ಓಕೆ.
ಒಂದ್ಸರಿ ಬಂತು ಅಂದ್ರೆ ಅಳ್ತಾ ಇರ್ಬೇಕು.
ಹ್ಮ್ ಹ್ಮ್
Live with the pain.
Okay.
ಆ ಮಗುದನ್ನ ಹೇಳಿದ್ನಲ್ಲ, ಎಂಟು ವರ್ಷ ಆರು ವರ್ಷ ಅಳ್ತಾ ಇರ್ಲಂತೆ ಕಂಟಿನ್ಯೂಸ್.
ಹೌದು. ಹ್ಮ್ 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 ಹ್ಮ್
ಒಂದ್ ತಿಂಗಳಾದ್ಮೇಲೆ ರಿಪೋರ್ಟ್ ಬಂದ್ರೆ ಡಿಸಪಿಯರ್ ಆಗಿದೆ.
ಹ್ಮ್
ಬಟ್ ಎಲ್ರಿಗೂ ಆಗೋದಿಲ್ಲ, ಕೆಲವರು ಮೂರು ತಿಂಗಳ, ನಾಲ್ಕು ತಿಂಗಳು. ನಾನು ಹೇಳ್ತೀನಿ, ಒಂದೊಂದು ತಿಂಗಳಿಗೆ ಟೆಸ್ಟ್ ಮಾಡಿಸ್ಕೊಡ್ರಿ, ಒಂದೊಂದು ತಿಂಗಳಿಗೆ ನಿಮಗೆ ಅದು ಸೈಜ್ ಕಡಿಮೆ ಆಗಿರ್ತದೆ ಅಂತ.
ಓಕೆ ಓಕೆ ಅಂದ್ರೆ ಇದು ಅಂದ್ರೆ ಈ miracledrinks ಆಮೇಲೆ ನಿಯೋ ಆಯುರ್ವೇದ ಏನಿದೆಲ್ಲ, ಅಂದ್ರೆ ಇದಕ್ಕೋಸ್ಕರ ಸ್ಪೆಷಲ್ ಆಗಿರುವಂತಹ ಪ್ರಾಡಕ್ಟ್ಸ್ಗಳು ನಿಮ್ಮ ಹತ್ರ ನಿಮ್ಮ ಹತ್ರ ಇದೆಯಾ ಅಥವಾ ವೈದ್ಯರ ಮೂಲಕ ಒಂದ್ ಸ್ವಲ್ಪ ಕನ್ಸಲ್ಟೇಷನ್ ಮಾಡ್ಕೊಂಡು ಮಾಡ್ತಾರೆ?
ಆ- ಆ ರೀತಿ ವರ್ಕ್ ಆಗುತ್ತೆ. ಇದು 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 ಭಾರಿ ಬ್ಯೂಟಿಫುಲ್ ಕ್ವಶನ್ ಇದು ರೀ. ಇದು ಡಿಫೈನ್ ಮಾಡಿಬಿಟ್ಟಿದ್ದೀನಿ.
ಹ್ಮ್.
ಹನ್ನೆರಡು ಪ್ರಾಡಕ್ಟ್ಸ್ ಇದೆ.
ಹ್ಮ್.
ಮೋರ್ ದೆನ್ ನೂರ ಎಪ್ಪತ್ತು ಡಿಸೀಸಸ್ಗೆ ಅದು ಹೆಲ್ಪ್ ಮಾಡುತ್ತೆ. ಲೈಕ್ ಅಲೋಪತಿ ಸರ್ಟನ್ ಇದಿದೆ, ಅದನ್ನೇ ಪರ್ಮಿಟೇಷನ್ ಕಾಂಬಿನೇಷನ್ಸ್ ಇದು ಮಾಡ್ಕೊಡ್ತಾ ಇರ್ತಾರೆ.
ಹ್ಮ್.
ಆ ಮೈಂಡಲ್ಲಿ ಇಟ್ಕೊಂಡೇ ಇದು ಮಾಡಿದೆ.
ಓಕೆ.
ಇದಕ್ಕೆ anti ageing, cardiovascular support, immune care ಬೆಳಿಗ್ಗೆ ಮತ್ತೆ ಸಂಜೆ, liver support, renal support afternoon. ಇದು ಪ್ರೋಟೋಕಾಲ್.
ಹ್ಮ್ ಹ್ಮ್
ಈ ಪ್ರೋಟೋಕಾಲ್ ಅಲ್ಲಿ ಇದೊಂದು ಕೊಟ್ಟರೆ ಇದೊಂದೇ ಅಲ್ಲ, ಡಯಾಬಿಟಿಸ್ ನಾರ್ಮಲ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಎಲ್ಲ ಚೇಂಜಸ್ ಆಗುತ್ತೆ, ರಿಲೀಫ್ ಸಿಗುತ್ತೆ. ಯಾಕೆಂದ್ರೆ ನಾನು ಈಗ ಮಾತಾಡೋ ಹೊತ್ತಿನಲ್ಲಿ ಕೆಲವೊಂದು ಶಬ್ದಾವಳಿ ಯೂಸ್ ಮಾಡಂಗಿಲ್ಲ as per the Magic and Remedies Act.
Correct.
ಆದ್ರೆ ನಾನು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ.
ಹ್ಮ್.
ಬಾಡಿ ಎಲ್ಲಾನು ಹೊಸ ಚೈತನ್ಯ ಬರ್ತದೆ.
ಹ್ಮ್.
ಅವರಾಗ ಅವರೇ ನೋಡ್ಕೊಳ್ಳಿ ಯಾವ ರೀತಿ ಬಾಡಿನಲ್ಲಿ ರಿವರ್ಸ್ ಆಗಿ ಅವರು ಎಂಜಾಯ್ ಮಾಡ್ತಾರೆ ಲೈಫ್ ಅಂತ.
ಹ್ಮ್. ರಿವರ್ಸ್ ಆಗೋದಕ್ಕೆ ಓಕೆ. ಅಂದ್ರೆ ಆ, ನಿಮ್ಮ ಪ್ರಕಾರ ಅಂದ್ರೆ ರಿಸರ್ಚ್ಗಳು ಮಾಡಿರುವಂತದ್ದು ಪ್ರಾಡಕ್ಟ್ಸ್ಗಳಲ್ಲಿ ಕೇವಲ ಒಂದಕ್ಕೆ ಮಾತ್ರ ಸೀಮಿತ ಅಲ್ಲ, ಹಲವಾರು ಕಾಯಿಲೆಗಳಿಗೂ ಸಹಿತ ಒಂದು ರಾಮಬಾಣ ಆಗಿದೆ ನಿಮ್ಮ ಹತ್ರ group of disease.
ಎಸ್, ಅದು ಗ್ರೂಪ್ group of medicines.
Okay.
ಬೆಳಗ್ಗೆ ಏನ್ ಕೊಡಬೇಕು, ಮಧ್ಯಾಹ್ನ ಏನ್ ಕೊಡಬೇಕು, ಸಂಜೆ, everything I have defined.
ಅಂದ್ರೆ ಆ, ಈ ಪ್ರಿವೆಂಟಿವ್ ಮೆಥಡ್ ಅಲ್ಲಿ ತಮ್ಮ ಔಷಧಿ ಹೆಂಗ್ ಸಹಾಯ ಆಗುತ್ತೆ?
Unthinkable.
Okay.
Preventive ಏನೋ ಹೊಟ್ಟೆ ಗ್ಯಾಸ್ಟ್ರಿಕ್, ಫಸ್ಟ್ ಗ್ಯಾಸ್ಟ್ರಿಕ್ ಬಂತು ಅಂದ್ರೆ ಇದು.
ಹ್ಮ್.
ಮತ್ತೆ ಇನ್ನೊಂದು ಹೇಳ್ತೀನಿ, ನಿನ್ನೆ ಒಬ್ಬ ಲೇಡಿ ಬಂದಿದ್ರು, Pancreatitis cancer patient.
ಓ
Pancreatic cancer ಅಂದ್ರೆ you can imagine.
ಹೌದು.
ಅವರು ಅಕ್ಟೋಬರಿಂದ ತಗೊಂತಾ ಇದ್ದಾರೆ.
ಹ್ಮ್.
ಅದರ ಮುಂಚೆ ವಿತ್ ಕೀಮೋದಲ್ಲಿ ಹೆಂಗಿದ್ರು, ಇದು ತಗೊಂಡ್ಮೇಲೆ ಹೆಂಗಿದ್ರು ಹೇಳ್ತಾರೆ.
ಹ್ಮ್.
ನಂಗೆ ಖುಷಿ ಆಗೋಯ್ತು.
ಅದೇ
ಯಾಕಂದ್ರೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇಂದನೇ ಸ್ಟೀವ್ ಜಾಬ್ ಆಪಲ್ ಕಂಪನಿ ಇದಾಗಿದ್ದು. ಆಮೇಲೆ ಮಿಸ್ಟರ್ ಮನೋಹರ್, ಆನರಬಲ್ ಫಾರ್ಮರ್ ಏನು ಯೂನಿಯನ್ ಮಿನಿಸ್ಟರ್ ಆಗಿದ್ರಲ್ಲ ಗೋವಾದವರು, ಸೊ ಅವರು ಅದರಿಂದನೇ ಇದಾಗಿದ್ದು.
ಹ್ಮ್ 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 ಗೋವಾದ, ಕರೆಕ್ಟ್. ಹ್ಮ್ ಹ್ಮ್
ಅಂಥ ಪೇಷಂಟ್ ಚೆನ್ನಾಗಿದ್ರೆ ನಂಗೆ ಖುಷಿ ಆಗೋಯ್ತು.
ಓಕೆ.
ಅಷ್ಟು ಖುಷಿ ಆಯ್ತು ಅವರಿಗೆ. ಮತ್ತೆ ಪೆಟ್ ಸ್ಕ್ಯಾನಲ್ಲಿ ಏನೋ ಸಮ್ ಇದಿದೆ, ಸ್ಮಾಲ್ ಏನೋ ನಾಡ್ಯೂಲ್ಸ್ ಕಾಣ್ತದೆ, ಮತ್ತೆ ಕೀಮೋ ತಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ನನಗೆ ಇಷ್ಟ ಇಲ್ಲ. ಆಮೇಲೆ ಇಮ್ಯುನೋಥೆರಪಿ ನೀವೇನು ಹೇಳಿ ಸರ್, ನಾನಂದೆ ನಾನೇನು ಹೇಳಲ್ಲ.
ಹ್ಮ್
ಇದು ಇಂಟಗ್ರೇಟೆಡ್ ಅಪ್ರೋಚ್, ಜೊತೆನಲ್ಲಿ ಚೆನ್ನಾಗಾಗ್ತದೆ.
ಓಕೆ.
ಅವ್ರು ಏನು ಹೇಳ್ತಾರೋ ಅದನ್ನ ಕೇಳ್ರಿ.
ಓಕೆ. ಅಂದ್ರೆ ಈ ಪ್ಯಾನ್ಕ್ರಿಯಾಟೈಟಿಸ್ ಬರಬಾರ್ದು ಅಥವಾ ಬಂದಾದ್ಮೇಲೆ ಸತ miracledrinks ಅಥವಾ ನಿಯೋ ಆಯುರ್ವೇದದಲ್ಲಿ ನಾವು ಔಷಧಿಗಳನ್ನ ತಗೋಬೇಕು, ಅಲ್ಲಿ ಬಂದು ಸಂಪರ್ಕ ಮಾಡಬೇಕು ಅಂತಂದ್ರೆ ತಾವು ಸಿದ್ಧರಾಗಿರ್ತೀರಿ. ಜೊತೆಗೆ ತಮ್ಮ ಇಡೀ ವೈದ್ಯ ತಂಡ, ರಿಸರ್ಚ್ ಟೀಮ್ ಎಲ್ಲ ರೆಡಿ ಇದೆ.
ನಮ್ಮ ವೈದ್ಯರು, ಯಾಕೆಂದ್ರೆ ಅವರೆಲ್ಲ ಬೇಕಾಗಿಲ್ಲ.
ಹಾ.
ಎಷ್ಟೋ ಸಿ ನಾನು ರೇರ್ ಸಿಗೋದು.
ಹ್ಮ್ ಹ್ಮ್
ಅವ್ರು ನನ್ನನ್ನೇ ಭೇಟಿ ಮಾಡ್ಬೇಕಂತ ಕೆಲವು ವೆಯ್ಟ್ ಮಾಡ್ತಾರೆ. ಹಂಗೆ ಯಾಕೆ ವೆಯ್ಟ್ ಮಾಡ್ಬೇಕು?
ಹ್ಮ್ ಯಾಕಂದ್ರೆ ನೀವು ಹೇಳುವಂತ ಮಾತುಗಳು ಅವ್ರಿಗೆ ಇಷ್ಟ ಆಗುತ್ತೆ ಅದಕ್ಕೆ.
ಒಂದೊಂದು ಟೈಮ್ ಹಾ, ಅದು ನಾನೇನಂದ್ರೆ ಸುಮಾರು ನನ್ನ ಹತ್ರ ಬಂತು ಅಂತಂದ್ರೆ ನಾನು ಹೇಳ್ತೀನಿ, ನೀವು ಇಷ್ಟ ಆಯ್ತು ಅಂದ್ರೆ ಇವೆಲ್ಲ ಮೆಡಿಸಿನ್ ದೂರ ಮಾಡ್ಬೋದು.
ಎಸ್
ಬೇರೆಯವರು ಪಾಪ ಅವ್ರು ಹೇಳೋದಿಲ್ಲ. ನಾನು ಅವ್ರ ಇಷ್ಟ ಪ್ರಕಾರ ನಾನೇನು ಕಮ್ಯಾಂಡ್ ಮಾಡಲ್ಲ. ಡಾಕ್ಟರ್ ಬಿ ಎಂ ಹೆಗ್ಡೆ ಸಾಹೇಬ್ರು ಏನ್ ಹೇಳ್ತಾರೆ, ಸೇಮ್ ಪ್ರಿನ್ಸಿಪಲ್ಸ್ ಎಲ್ಲ ಆಹಾರದಲ್ಲಿನೇ ಇದೆ. ಬಟ್
ಅಂದ್ರೆ ಈ ಪ್ಯಾನ್ಕ್ರಿಯಾಟೈಟಿಸ್ಗೆ ಒಂದು ಬೆಸ್ಟ್ ರೆಮಿಡಿ ತಾವು ಹೇಳೋದಾದ್ರೆ ಏನು?
ಪ್ಯಾಂಕ್ರಿಯಾಟೈಟಿಸ್ಗೆ ಬೆಸ್ಟ್ ರೆಮಿಡಿ ಅದಕ್ಕೆ ಡಿಫೈನ್ ಮಾಡಿದ್ದೀನಿ.
ಹ್ಮ್.
Anti ageing, cardiovascular, immune care ಬೆಳಿಗ್ಗೆ ಮತ್ತು ಸಂಜೆ, ಲಿವರ್ ಕೇರ್, ರೀನಲ್ ಕೇರ್ ಮಧ್ಯಾಹ್ನ ತಗೊಂಡ್ರೆ ಅವರಿಗೆ ಪ್ಯಾಂಕ್ರಿಯಾಟೈಟಿಸ್ ಇದು ಚೆನ್ನಾಗಿ ರಿಲೀಫ್ ಸಿಗೋದಲ್ದೇ ಡಯಾಬಿಟಿಸ್ ಎಲ್ಲನೂ ಡೌನ್ ಆಗೋಗ್ಬರ್ತದೆ.
ಓಕೆ
ಆ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಅಂದ್ರೆ ಬೋತ್ ಆಚನೆ gland, exocrine, inner gland, endocrine, beta cells ಎರಡೂ ಆಕ್ಟಿವೇಟ್ ಆಗುತ್ತೆ.
ಓಕೆ
ಆ ರೀತಿ ಪವರ್ ಇದೆ ಆಯುರ್ವೇದದಲ್ಲಿ. ಏನಂದ್ರೆ ಆಯುರ್ವೇದ ಬೇಸಿಕಲಿ ಆಯುರ್ವೇದ ಅದು ಅದು ಇದೇ ಇದೆಯಲ್ಲ, ಆ ಒಂದು ನಮ್ಮ ಇಡೀ ಜೀವನಕ್ಕೇನೆ ಅದು ಒಂಥರ ಜ್ಞಾನ ಅದು.
ಹೌದು ಹೌದು.
ಸೊ ಏನೇ ಇದು ಮಾಡಿದ್ರು ಎಂಟೈರ್ ಆರ್ಗನ್ಸ್ ಸ್ಟಿಮ್ಯುಲೇಟ್ ಆಗಿ ಎಂಟೈರ್ ಬಾಡಿನೇ ಚೇಂಜಸ್ ಆಗುತ್ತೆ.
ಆದ್ರೆ ಒಟ್ಟಾರೆಯಾಗಿ ಎಸ್, ಆಹಾರನೂ ಜೊತೆಗೆ ಇಂಪಾರ್ಟೆಂಟ್.
ಬಟ್ ಆಹಾರ ಇಂಪಾರ್ಟೆಂಟ್.
ಜೊತೆಗೆ ತಮ್ಮ ಮಾತುಗಳು, ಮಾತಲ್ಲಿ ತುಂಬಾನೇ ಸ್ಫೂರ್ತಿ ಇರುತ್ತೆ. ತಮ್ಮ ಮಾತುಗಳನ್ನು ಕೇಳ್ಕೊಂಡೆ ಆ, ಅನಾರೋಗ್ಯ ಪೀಡಿತರು ಸ್ವಲ್ಪ ಗುಣ ಆಗ್ಬಿಡ್ತಾರೆ. ಕಾರಣ ಏನಂದ್ರೆ ತಮ್ಮ ಮಾತಲ್ಲಿ ಅಂತ ಒಂದು ಕಾನ್ಫಿಡೆನ್ಸ್ ಇದೆ, ಆಮೇಲೆ ಶಕ್ತಿ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಆಯುರ್ವೇದ ಔಷಧಿಗಳು ಡೆಫಿನೆಟ್ಲಿ ನಮ್ಮ ದೇಹಕ್ಕೆ ಪೂರಕ ಆಗುತ್ತೆ ಅಂತ ಹೇಳ್ತಾ ಆ, ಇವತ್ತಿನ ಈ ಒಂದು ಪ್ಯಾನ್ಕ್ರಿಯಾಟೈಟಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಯಾರ್ಯಾರು ಇಂಥ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಅಯ್ಯೋ ತುಂಬಾ ಹೊಟ್ಟೆ ನೋವು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿಲ್ಲ ಅಂತಾರೆ, ಚಿಂತನೆ ಮಾಡಕ್ ಹೋಗ್ಬೇಡಿ, ಟೆನ್ಷನ್ ತಗೋಬೇಡಿ, ಆರಾಮಾಗಿ ಧಾರಾಳವಾಗಿ miracledrinks ಟೀಮ್ ಹತ್ರ ಬನ್ನಿ. ಡಾಕ್ಟರ್ ರಾಜು ಸರ್ ಸಿಕ್ಕಿಲ್ಲ ಅಂದ್ರೂ ಸಹಿತ ನಿಮಗೆ ಎಂಟೈರ್ ವೈದ್ಯಕೀಯ ತಂಡ ಆ, ನಿಮಗೋಸ್ಕರ ನಿಮ್ಮ ಆರೋಗ್ಯದ ತಪಾಸಣೆಯನ್ನು ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ ಅಲ್ವಾ ಸರ್?
ಜಸ್ಟ್ ಮೂರು ದಿನದಿಂದ ಏಳು ದಿನಕ್ಕೇನೆ ನೋಡಿ.
Yes. Yes.
ನಾನು ನೋಡೋದ್ರಲ್ಲಿ ಮೂರು ದಿನ ಮ್ಯಾಕ್ಸಿಮಮ್ ಅವ್ರ ಹೊಟ್ಟೆ ನೋವು ಹೋಗೋದಕ್ಕೆ.
ಓಕೆ ಓಕೆ
ಹದಿನೈದು ನಿಮಿಷ ಅಂತ ಹೇಳಿದ್ನಲ್ಲ, ಒಬ್ರು ಪೇಷಂಟ್ ಡೈರೆಕ್ಟ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ direct ಇಲ್ಲಿಗೆ ಬಂದರು.
ಹೌದು. ರಿಸಲ್ಟ್, ಹೌದು ಹೌದು ಹ್ಮ್.
ಒಂದು ಹಣ ಪ್ರಾಬ್ಲಮ್, ಇನ್ನೊಂದು ಮೇನ್ ಹಣ ಪ್ರಾಬ್ಲಮ್.
ಎಸ್
ಪಾಪ ಎಲ್ಲ ಲೋಯರ್ ಮಿಡ್ಲ್ ಕ್ಲಾಸ್, ಮಿಡ್ಲ್ ಅವರೇ ಜಾಸ್ತಿ ಇರೋದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನಾದ್ರೂ ಇಂಥ ರೋಗ ಬಂತು ಅಂತಂದ್ರೆ ಹೆಂಗ್ ನರಳ್ತಾರೆ ಅಂತಂದ್ರೆ you can't imagine.
Okay
ಯಾಕಂದ್ರೆ ನನ್ನ ಟ್ರೀಟ್ಮೆಂಟ್ ಅಲ್ಲೆಲ್ಲ ಮ್ಯಾಕ್ಸಿಮಮ್ ಅವರೇ ಬರೋದು.
ಹ್ಮ್ ಹ್ಮ್ Fine sir, thank you so much. ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ. ಜೊತೆಗೆ ನಿಮ್ಮ ಆರೋಗ್ಯ ಸೇವೆ ಹೇಗೆ ಮುಂದುವರಿತಾ ಇರಲಿ, ಆ ಸಮಾಜ ಆರೋಗ್ಯಕರವಾಗಿರ್ಲಿ ಅಂತ ಹೇಳಿ ಬಯಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ.